ಶಿವರಾಯ ಮಾಸ್ತರ ಸಂಘದ ಪರವಾಗಿ ತಮಗೆಲ್ಲರಿಗೂ ಕೋಟಿ ಶರಣು ಶರಣಾರ್ಥಿಗಳನ್ನ ಹೇಳಿ
ಹೇಳಿ
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜಾತ್ರೆಗೆ ತಾವೆಲ್ಲರೂ ಬಹಳ ಭಕ್ತಿಯಿಂದ ಬಂದಿರಿ.
ಬಂದೀರಿ.
ನಾವು ದಿನಂಪ್ರತಿ ಒಂದೊಂದು ಊರಿಗೆ ಕಾರ್ಯಕ್ರಮಕ್ಕೆ ಹೋಗ್ಬೇಕಾದ್ರ ಹದಿನೈದು ಹದಿನಾರು ಸಾವಿರ ರೂಪಾಯಿ ತಗೊಂಡ.
ಹೌದಪ್ಪ, ರೊಕ್ಕ ಕೊಟ್ಟು ಕಾರ್ಯಕ್ರಮ ಮಾಡ್ತೀವು.
ಐವತ್ತೆರಡು ವರ್ಷ ಆಯ್ತು ನಮ್ಮ ನಿಡೋಣಿದ ಹಾದವರು.
ಹೌದ್ರಿಪ್ಪ.
ಐವತ್ತೆರಡು ವರ್ಷ ಹಾಡುವರು ಸಹಿತ ಇದರ ಮ್ಯಾಲಿನ ನಂಬಿಕೆ ಮತ್ತು ಪ್ರೀತಿ, ಇದರ ಮ್ಯಾಲಿನ ಹಂಬಲ ಇನ್ನ ಕಳ್ಕೊಂಡಿಲ್ಲ. ಇನ್ನುವರೆಗೆ ಆದ್ರ ಪ್ರತಿ ವರ್ಷ ಮಾಳಿನ ಕ್ಷೇತ್ರದಲ್ಲಿ ಬಂದು ಹಾಡ್ತಾರಂದ್ರ ಅವ್ರಿಗೆ.
ಹೌದಪ್ಪ, ಹೌದು ಹೌದು.
ಈಗೆಲ್ಲ ಮ್ಯಾಳಗಳು ಹೊಂಟಾವ, ಒಂದ್ ಎರಡು ವರ್ಷ ತಿರ್ಗಾಡಿದ್ರೆ ತಿಳ್ಕೊ, ಮುಂದ್ ಹಾಯ್ದ್ರೆ ಮಾತಾಡ್ಸಂಗಿಲ್ಲ ನಮಗ ಅವ್ರು.
ಒಪ್ಪರ್ ಮ್ಯಾಗ ಹೋತಿರ್ತಾರ ಅವ್ರು.
ಮೊಗಲಾ ಕೂತಾರ ಅವ್ರು.
ಹೌದಪ್ಪ, ಹೌದು.
ಅಂದ್ರ ನಮ್ಮಟ್ಟ ಯಾರು ಬೆಳೆದ್ರೆ ತಿಳ್ಕೊಂಡಾರ. ಅವ್ರ ಹಾಡದ ಹಳ್ಳಿಗಳಿಲ್ಲ, ನೋಡದ ಊರುಗಳೆಲ್ಲ, ತಿರುಗದ ಹಾದಿಗಳಿಲ್ಲ.
ಹೌದಪ್ಪ, ಹೌದು.
ಎಲ್ಲಾರೊಳಗೆ ಅತಿ ಹಿರಿಯ ಕಲಾವಿದರಂದ್ರ ನಮ್ಮ ಬಿತ್ತರಿಗೆ ಸೋಮನಿಂಕಕ್ಕ, ನಮ್ಮ ನಿಡೋಣಿ ದಾದವ್ರು.
ಹೌದಪ್ಪ, ಹೌದು ಹೌದು ಹೌದು.
ತಮಗೆಲ್ಲರಿಗೂ ಗೊತ್ತಿರ್ಲಿ, ಒಂದು ಊರಿಗೆ ನಾಲ್ಕೈದು ಮೇಳಗಳದಾವ.
ಹೌದು. ಹೌದು.
ಎಲ್ಲಾ ಮೇಳದವರು ಬಂದು ಸುಮ್ಮನೆ ಮಾಳಿಂಗನ ಕ್ಷೇತ್ರದ ಆತನ ಹೆಸರಿನ ಮೇಲೆ ಅನ್ನ ಉಣ್ತಾರ.
ಹೌದು.
ಸುಮ್ಮ ಇಂತ ಮಾಳಿಂಗರಾಯನ ಜಾತ್ರೆಗೆ ವರ್ಷ ಪೂರ್ತಿ ಹಾಡೋದಿರ್ತೈತಿ. ಮಾಳಿಂಗರಾಯನ ಜಾತ್ರೆಗೆ ಬಂದು ಒಂದು ನಾಲ್ಕು ನುಡಿ ಹಾಡಿ ಈ ಇದೇನು ಜಾತ್ರೆ ಒಂದ ಶೋಭೆ ತರದು ಬಿಟ್ಟು ಇವತ್ತಿನ ದಿವಸ ಎಲ್ಲ ಹಾ ಇವತ್ತಿನ ದಿವಸ ನಮ್ಮ ಕಾರ್ಯಕ್ರಮ ಇಲ್ಲಿ ತೆಗೆದ್ರೆ ಬಾಗೇವಾಡಿ ತಾಲೂಕು ರಬನಾಳ ಕಾರ್ಯಕ್ರಮ ಇತ್ತು, ಕೊಳೂರಿಗೆ ಸಿದ್ದವಾಕನ ಸಂಘಟ.
ಭಕ್ತಿ ಭಕ್ತಿ.
ಆದ್ರ ನೀವು ಕೋಟಿ ಕೊಟ್ಟರು ಬರಂಗಿಲ್ಲ, ಮಾಳಿಂಗರಾಯನ ಜಾತ್ರೆ ಬಿಟ್ಟು ತಿಳ್ಕೊಂಡು ಭಂಡಾರ ಸುಳ್ಳು ಮಾಡಿ ಹಾಡ್ಲಿಕ್ಕೆ ಬರ್ತೇವೆ ನಾವು.
ಹೌದಪ್ಪ, ಹೌದು ಹೌದು.
ಇದು ನಮಗ ಮುತ್ಯ ಕೊಟ್ಟಿರ್ತಕ್ಕಂತ ಒಂದು ಭಾವ. ಆತನ ಆತನ ಹೆಸರು ಹೇಳಿ ನಾವು ನಾಡಾಗ ಒಂದು ತುತ್ತು ಅನ್ನ ಉಣ್ತೀವಿ, ಆತನ ಹೆಸರ ಮೇಲೆ ನಾಡಾಗ ನಾವು ಬದುಕಿ ಬರ್ತೀವಿ ಅಂದ್ರ ಆತನ ಪುಣ್ಯ.
ವರ್ಷಿಗೊಮ್ಮೆ ಭಕ್ತಿ ಮಾಡೋದು ಒಂದು ಭಾವ. ಹೌದು.
ನಾವು ಎಟ್ಟ ಆ ಗುರುವಿನ ಸೇವೆ ಮಾಡಿದ್ರು ಸಾಹಿತ್ಯನ ಎಟ್ಟ ಹಾಡಿದ್ರು ಕಡಿಮೆ ಅತ್ತ ನಮ್ಮ ಮ್ಯಾಲ ಆ ದೇವ್ರದ ಕರುಣೆ ಆಗೈತಿ.
ಎಷ್ಟು ಹೊಗಳಿದ್ರು ಕಡಿಮೆ ಅದ.
ಎಟ್ಟು ಹೊಗಳಿದ್ರು ಕಡಿಮೆ ಐತೆ ಅಂತ ತಿಳ್ಕೊಂಡು ನಾವೆಲ್ಲ ಏನ್ ಮಾಡ್ತೇವೆ. ಅದಕ್ಕೆ ಇವತ್ತಿನ ದಿವಸ ಎಲ್ಲೇ ಕಾರ್ಯಕ್ರಮ ಇದ್ರು ಸಹಿತ ಕ್ಯಾನ್ಸಲ್ ಮಾಡಿ ಈ ಕ್ಷೇತ್ರಕ್ಕ ನೀವೆಲ್ಲಾರು ಫಾದರ್ಸ್ ಬಂದಿರಿ.
ಹೌದು.
ಎರಡು ಮೂರು ವರ್ಷ ಆಯ್ತು ನಾವ್ ಇದೇ ಸ್ಟೇಜಿಗೆ ಹಾಡ್ತೀವಿ. ದಾದಾರು ಕೂಡ ಬಹಳ ವರ್ಷ ವರ್ಷ ಆಯ್ತು, ಅವರು ಕೂಡ ಇದೇ ಸ್ಟೇಜಿಗೆ ಹಾಡ್ತಾರ.
ಹೌದು.
ಮುಂದೂಡಿಗೆ ಆದ್ರೆ ಬರ್ರಿ, ನಮ್ಮ ಜೀವನ ಇರುವವರೆಗೆ ಕೂಡ ಆ ಮಾಳಿಂಗರಾಯನ ಒಂದು ಸನ್ನಿಧಾನದಲ್ಲಿ ಇದೇ ಸ್ಥಾನದಲ್ಲಿ ನಮ್ಮ ಜೀವನ ಇರುವವರೆಗೆ ನಾವು ಹಾಡ್ಬೇಕನ್ನಂತ ಭಾವ ನಮ್ಮದಾಗೈತಿ. ನಾವು ಪ್ರತಿ ವರ್ಷ ಇದ ಜಾಗಕ್ಕೆ ಬಂದು ನಾಲ್ಕು ನುಡಿ ಮಾಳಿಂಗರಾಯನ ಪದ್ಯ ಕೇಳಿ ತಾವೆಲ್ಲ ಪುನೀತರಾಗ್ಬೇಕ ತಿಳ್ಕೊಂಡು ನಾನು ಬಹಳ ಮಾತಾಡಂಗಿಲ್ಲ. ಇವತ್ ನಮ್ಮ ಸಂಗಟ ದಾದಾವ್ರು ಹಾಡೋರು ಇದಾರೆ, ಬೆಳಗಾನ ಹಿರಿ ಕಲಾವಿದರದರ.
ಹೌದು. ಹಿರಿಯ ಕಲಾವಿದರದಾರ.
ಅದ್ರ ಜೊತೆಯಲ್ಲಿ ಅವರ ಒಂದು ದೊಡ್ಡ ಗುಣ, ಒಳ್ಳೆಯ ಗುಣ ಏನಂತ ಕೇಳಿದ್ರ, ನಾವು ಅವರು ಹಾಡ್ತಕ್ಕಂತ ಒಂದ ಈ ಎರಡು ಸತ್ಸಂಗದ ಸೇವೆ ನಡೀತಕ್ಕಂತ ಸಂದರ್ಭದಲ್ಲಿ ಯಾರ್ಯಾರ ಹೊಸಬರ್ತಿ ಕಲಾವಿದ.
ಒಂದು ಪದ ಹಾಡ್ತೀವತ್ತಂದ್ರ ಅವ್ರಿಗೂ ಕೂಡ ಅವಕಾಶ ಮಾಡಿಕೊಡ್ತೇವೆ. ಇಟ್ಟೆಲ್ಲ ಮೈಕ್ ಸೆಟ್ ತಂದು ಹಚ್ಬೇಕಾದ್ರ ನಾವು ಹತ್ತತ್ತು ಸಾವಿರ ಖರ್ಚಾಗ್ಯಾವ. ಆದ್ರ ರೊಕ್ಕದ ಕಡೆ ವಿಚಾರ ಮಾಡಲ್ಲ. ಯಾರ ಕೊಲಬ್ರು ಆ ಏನು ಬಂಡವಾಳ ಹಾಕಿ ಇಲ್ಲಿ ತಂದು ಹಾಡಿಕೆ ಮಾಡೋದು ಆಗಂಗಿಲ್ಲ, ಅವ್ರಿಗೆ ತಾಕತ್ತಿರಂಗಿಲ್ಲ. ಅಂತವ್ರ ಯಾರೇ ಸೇವೆ ಮಾಡ್ಬೇಕನ್ನಂತ ಭಾವ ಇತ್ತಂದ್ರ ಅವ್ರಿಗೂ ಕೂಡ ಅವಕಾಶ ಮಾಡಿ ಒಂದು ಪುಣ್ಯದ ಕೆಲಸ ಮಾಡುವಂತ ಕರ್ತವ್ಯ ನಮ್ಮದು ದಾದಾರ್ದೈತಿ.
ಹೌದು.
ಇವತ್ತು ಹೊತ್ತುಂಡುತನ ತಾವೆಲ್ಲರೂ ಮುತ್ಯ ಮಾಳಿಂಗರಾಯಿಂದ ಒಂದು ಕ್ಷೇತ್ರಕ್ಕೆ ಬಂದ ಆತನ ಮುಂಡಾಸ ದರ್ಶನ ಪಡ್ಕೊಂಡು ತಾವೆಲ್ಲ ಪುನೀತರಾಗಬೇಕಂತ ತಿಳ್ಕೊಂಡು ತಮ್ಮೆಲ್ಲರಲ್ಲಿ ಬಹಳ ಮಾತಾಡಂಗಿಲ್ಲ. ಮತ್ತೊಮ್ಮೆ ಕೈ ಮುಗಿದುಕೊಂಡು ಬೇರೆ ಬೇರೆ ಕಲಾವಿದರಿಗೆ ಮತ್ತ ನಾವು ಅವಕಾಶ ಮಾಡಿಕೊಡೋಣ ತಿಳ್ಕೊಂಡು ತಮ್ಮೆಲ್ಲ ಕೈ ಮುಗಿದು ಕೇಳ್ಕೊಂಡು ಒಂದು ಪದ್ಯ ಜತ್ತಿ ಸರ್ಕಾರ ಯಾವ ರೀತಿ ಉಚಿತ ಹಾಕದ ಮಾಳಿಂಗರಾಯನ ಜೋಡಿ ಅಂತಕ್ಕಂಥದ್ದು ಒಳ್ಳೆಯ ಸಂದೇಶ ನಿಮ್ ಹೊಸ ಕೆಲಿ ನಿಮ್ ಮುಂದ ಪ್ರತಿಪಾದನೆ ಮಾಡಿ ಆ, ಮತ್ತ ಮುಂದ ಕಲಾವಿದರ ಅವಕಾಶ ಮಾಡಿ ಕೊಟ್ಟು ಬಿಡು.
ಹೌದಪ್ಪ ಹೌದು, ಹೊಸ ಕ್ಯಾಲಿ. ಹೌದು. ಹೌದಪ್ಪ, ಹೌದು ಹೌದು.